ಆದ್ರೆ ದೇವರ ಮುಂದೆ ಯಾವ ಮುಖ ಇಟ್ಟುಕೊಂಡು ನಿಲ್ಲುತ್ತಾರೋ, ಏನು ಉತ್ತರ ಕೊಡುತ್ತಾರೋ ಅವರಿಗೆ ಗೊತ್ತು. ನಾನು ಶಿಲುಬೆಗೆ ಹಾಕಿದಂತ ಪಾಪಿಯಾದ ಕಳ್ಳನಿದ್ದ ಹಾಗೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚರ್ಚ್ ಆಫ್ ಸೌತ್ ಇಂಡಿಯಾದ ಮಾಡ್ರೇಟರ್ ಯಾರು, ಈ ಮಾಡ್ರೇಟರ್ನ ಕೆಲಸ ಏನು, ಈ ಮಾಡ್ರೇಟರ್ಗೆ ಯಾಕೆ ಇಡಿ ವಿಚಾರಣೆ ನಡೆಸಿತ್ತು, ಅದೇ ರೀತಿಯಲ್ಲಿ ಈ ಧಾರವಾಡ ಡಯಾಸಿಸ್ನ ಬಾಸೆಲ್ ಮಿಷನ್ ಶಿಕ್ಷಣ ಸಂಸ್ಥೆಯಲ್ಲಿ ಯಾಕೆ ಅಕ್ರಮ ನಡೀತು, ಈ ಒಂದು ಶಿಕ್ಷಣ ಸಂಸ್ಥೆಗೂ ಇಡಿಯಿಂದ ವಿಚಾರಣೆ ನಡೆಯುತ್ತಾ ಎಂಬ ಎಲ್ಲಾ ಒಂದು ವಿಡಿಯೋ ನೋಡೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you. Dharmaraj Rasalam, Church of South India ಸಭೆಗಳ ಮಾಜಿ ಮಾಡರೇಟರ್. ಈತನ ಅಡಿಯಲ್ಲಿ ಇಪ್ಪತ್ನಾಲ್ಕು ಡಯಾಸಿಸ್ಗಳು, ಡಯಾಸಿಸ್ಗಳಿಗೆ ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಗಳು, ವಾಣಿಜ್ಯ ಮಳಿಗೆಗಳು ಈತನ ಕೈಯಲ್ಲೇ ಇರುತ್ತವೆ. ಈತ ಹೇಳಿದ್ದೇ ಫೈನಲ್. ಈ ಧರ್ಮರಾಜ್ ರಸಾಲಂ ಆಡಿದ್ದ ಆಟ ಒಂದಲ್ಲ, ಎಲ್ಲಾ ಆಟ ಆಡಿದ್ದಾರೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಯೇ ಈತನ ಮೇಲೆ ಇಡಿ ರೇಡ್ ಮಾಡಿತ್ತು. ಯಾಕೆ ಮಾಡಿತ್ತೆಂದರೆ, ಕೇರಳದ ಸೋಮರ್ವೆಲ್ ಸ್ಮಾರಕ ಸಿಎಸ್ಐ ವೈದ್ಯಕೀಯ ಶಾಲೆ ಕಾಲೇಜಿನಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾರಿ ನಿರ್ದೇಶನಾಲಯ Church of South India moderator ಮತ್ತು ದಕ್ಷಿಣ ಕೇರಳ ಬಿಷೋಪರಾಗಿದ್ದ ಧರ್ಮರಾಜ್ ರಸಾಲಂ ಅವರನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಸುಮಾರು ಒಂಬತ್ತು ಗಂಟೆಗಳ ಕಾಲ ವಿಚಾರಣೆ ನಡೆಸಿತ್ತು. ಚರ್ಚಿನ ಕಾರ್ಯದರ್ಶಿ ಟಿ ಟಿ ಪ್ರವೀಣ್ ಮತ್ತು ಸಿಎಸ್ಐ ವೈದ್ಯಕೀಯ ಕಾಲೇಜಿನ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಬೆನೆಟ್ ಅಬ್ರಹಾಂ ಅವರ ನಿವಾಸಗಳ ಮೇಲೂ ಜಾರಿ ನಿರ್ದೇಶನಾಲಯ ದಾಳಿ ನಡೆಸಿತ್ತು. ಈ ಸೋಮರ್ವೆಲ್ ಸ್ಮಾರಕ ಸಿಎಸ್ಐ ವೈದ್ಯಕೀಯ ಕಾಲೇಜು ಎಲ್ಲಿದೆ? ಈ S M C S I college Kerala ರಾಜ್ಯದ ತಿರುವನಂತಪುರ ಜಿಲ್ಲೆಯ ಕರಕೋಣಂ ಪಟ್ಟಣದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾದ ಮೊದಲ ಖಾಸಗಿ ಆಸ್ಪತ್ರೆಯಾಗಿದೆ. ಈ ಆಸ್ಪತ್ರೆಯನ್ನು ಸಿಎಸ್ಐ ದಕ್ಷಿಣ ಕೇರಳ ಡಯಾಸಿಸ್ ನಡೆಸುತ್ತದೆ. ಈ ಎಸ್ಎಂ ಸಿಎಸ್ಐ ಕಾಲೇಜು ಭ್ರಷ್ಟಾಚಾರ ಪ್ರಕರಣದ ತನಿಖೆಯಲ್ಲಿ ಜಾರಿ ನಿರ್ದೇಶನಾಲಯ ಚಾರ್ಜ್ ಶೀಟ್ ಸಲ್ಲಿಸುವ ಮೂಲಕ ಮಹತ್ವದ ಹೆಜ್ಜೆ ಇಟ್ಟಿದೆ. ನಾಲ್ವರು ಆರೋಪಿಗಳ ಪೈಕಿ ಸಿಎಸ್ಐ ಚರ್ಚ್ನ ಮಾಜಿ ಮಾಡರೇಟರ್ ಧರ್ಮರಾಜ್ ರಸಾಲಂ ಮತ್ತು ಬೆನೆಟ್ ಅಬ್ರಹಾಂ ಸೇರಿದ್ದಾರೆ. ಹಣ ವರ್ಗಾವಣೆ ತಡೆ ಕಾಯ್ದೆ ಹಣ ವರ್ಗಾವಣೆ ತಡೆ ಕಾಯ್ದೆ ನ್ಯಾಯಾಲಯದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಎಸ್ಎಂ ಸಿಎಸ್ಐ ವೈದ್ಯಕೀಯ ಕಾಲೇಜಿನ ಚರ್ಚಿನ ಮಾಜಿ ಕಾರ್ಯದರ್ಶಿ ಟಿ ಟಿ ಪ್ರವೀಣ್ ಅವರನ್ನು ಆರೋಪಿಗಳಾಗಿ ಪಟ್ಟಿ ಮಾಡಿದ್ದಾರೆ. ಇನ್ನು ಚರ್ಚ್ ಆಫ್ ಸೌತ್ ಇಂಡಿಯಾದ ಒಂದು ಭಾಗವಾಗಿರುವ ಧಾರವಾಡದ ನಾರ್ದರ್ನ್ ಡಯಾಸಿಸ್ ನಲ್ಲೂ ಇಂತಹದೇ ಘಟನೆ ನಡೆದಿದೆ. ಧಾರವಾಡ ಡಯಾಸಿಸ್ಗೆ ಬಿಷಪ್ ರಾಗಿ ಮಾರ್ಟಿನ್ ಬೋರ್ಗಾವಿ ಇದ್ದಾರೆ. ಇವರು ಬೆಂಗಳೂರಿನ ಒಂದು ಡಯಾಸಿಸ್ಗೂ ಕಮಿಷನರಿ ಆಗಿದ್ದಾರೆ. ಈ ಮಾರ್ಟಿನ್ ಬೋರ್ಗಾವಿ ಅವರು ಬಿಷಪ್ ಆಗಿದ್ದೇ ಒಂದು ಪವಾಡ. ಹೇಗೆಂದ್ರೆ, ಬಿಷಪ್ ಚುನಾವಣೆಯಲ್ಲಿ ಇವರ ಎದುರಾಳಿ ಆಗಿದ್ದಂತ ರೆವರೆಂಡ್ ಪೌಲ್ ಸಿಂಧೆ ಬೋರ್ಗಾವಿ ಅವರಕ್ಕಿನ ಹೆಚ್ಚು ಮತ ಪಡೆದಿದ್ದರು. ಆದರೂ ಸಹ ಈ ರಸಾಲಂ ಬೋರ್ಗಾವಿ ಅವರನ್ನೇ ಬಿಷೋಪರನ್ನಾಗಿ ಮಾಡಿದರು. ಬಿಷೋಪ್ ಗಿರಿ ಹೇಗೆ ನಡೆಯುತ್ತೆ, ಯಾರ್ಯಾರು ವೋಟ್ ಮಾಡುತ್ತಾರೆ ಎಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಮಾರ್ಟಿನ್ ಬೋರ್ಗಾವಿ ಅವರು ಧಾರವಾಡದ ಡಯಾಸಿಸ್ಗೆ ಬಿಷೋಪ್ ಆಗಿ ಬಂದು ಚಿನ್ನದ ಕುರ್ಚಿ ಮೇಲೆ ಮಾತ್ರ ಕುಳಿತರು. ಆದ್ರೆ ಆ ಚಿನ್ನದ ಕುರ್ಚಿಯ ರಿಮೋಟ್ ಕಂಟ್ರೋಲ್ ಮಾತ್ರ ತಮ್ಮ ಅಳಿಯನಾದ ಪಂಡಿತ ಮಹಾನುಭಾವನಾದ ವಿಜಯ್ ದಂಡಿನ್ ಅವರ ಕೈಯಲ್ಲೇ ಕೊಟ್ಟು ಬಿಟ್ರು. ಮುಂದಿನ ವಿಡಿಯೋದಲ್ಲಿ ಈತನ ವಿ- ಈತನ ಬಗ್ಗೆ ಸೆಕ್ರೆಟರಿ ಯಾರು, ಸೆಕ್ರೆಟರಿ ಆತನ ಕೆಲಸ ಏನು, ಸೆಕ್ರೆಟರಿ ಎಷ್ಟು ವರ್ಷದಿಂದ ಆಡಳಿತದಲ್ಲಿದ್ದಾನೆ, ಸೆಕ್ರೆಟರಿ ಸಮಾಜವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾನೆ, ಸೆಕ್ರೆಟರಿ ಆತನ ಕುಟುಂಬ ಎಷ್ಟು ಅಭಿವೃದ್ಧಿ ಹೊಂದಿದೆ ಎಂಬುದನ್ನು ಸಹ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಇನ್ನು ಧಾರವಾಡ ಜಿಲ್ಲೆಯ ಬಾಸೆಲ್ ಮಿಷನ್ ಶಿಕ್ಷಣ ಸಂಸ್ಥೆಯಲ್ಲಿ ಅಕ್ರಮ ನಡೆದಿದೆ ಎಂದು ಸಮಾಜದ ಜನ ಮೇಲೆ ಎದ್ದಿದ್ದಾರೆ. ಹೌದು, ಅಲ್ಲಿ ಅಕ್ರಮ ನಡೆದಿದ್ದಂತೂ ಸತ್ಯ ಮೇಲೆ ಕಾಣ್ತಾ ಇದೆ. ಯಾಕಂದ್ರೆ ಬಾಸೆಲ್ ಮಿಷನ್ ಸಂ- ಶಿಕ್ಷಣ ಸಂಸ್ಥೆ ಬಿಪಿಟಿ ಆಕ್ಟ್ ನ ಅಡಿಯಲ್ಲಿ ನೋಂದಾಯಿತ ಟ್ರಸ್ಟ್ ಆಗಿದ್ದರಿಂದ ಜಿಲ್ಲಾ ನ್ಯಾಯಾಲಯದಿಂದ ಅನುಮೋದನೆಗೊಂಡ ಆಡಳಿತ ಮಂಡಳಿ ಸದಸ್ಯರ ಪಟ್ಟಿಯ ಆದೇಶದ ಪ್ರತಿಯನ್ನು ನೇಮಕಾತಿಯ ಪ್ರಕ್ರಿಯೆಯ ಆದೇಶವನ್ನು ಪಡೆಯುವ ಪೂರ್ವದಲ್ಲಿ ಸಲ್ಲಿಸಬೇಕು. ಆದರೆ ಇವರು ಅದನ್ನು ಸಲ್ಲಿಸಿಲ್ಲ. ಇನ್ನು ಬಾಸೆಲ್ ಮಿಷನ್ ಶಿಕ್ಷಣ ಸಂಸ್ಥೆಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಇಪ್ಪತ್ತಾರು ಷರತ್ತುಗಳನ್ನು ವಿಧಿಸಿದ್ದಾರೆ. ಇದರಲ್ಲಿ ಎಷ್ಟು ಪೂರೈಸಿದ್ದಾರೆ ಇವರೇ ಹೇಳಬೇಕು. ಇಪ್ಪತ್ತಾರು ಷರತ್ತುಗಳಲ್ಲಿ ಒಂದು ಷರತ್ತು ತಪ್ಪಿದ್ದು ಎಲ್ಲರಿಗೂ ಗೊತ್ತು. ಅದು ಏನಂದ್ರೆ, ಈ ಕಚೇರಿಯಿಂದ ಹುದ್ದೆ ತುಂಬಲು ಅನುಮತಿ ನೀಡಿ ಎರಡು ತಿಂಗಳೊಳಗಾಗಿಯೇ ನೇಮಕಾತಿ ನಡೆಸಬೇಕು. ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅನುಮತಿ ನೀಡಿದ್ದಾರೆ. ಆದರೆ ಬಾಸೆಲ್ ಮಿಷನ್ ಶಿಕ್ಷಣ ಸಂಸ್ಥೆಯವರು ಸುಮಾರು ಒಂಬತ್ತು ತಿಂಗಳ ಕಾಲ ಸುಮ್ಮನಿದ್ದು ಒಮ್ಮಿಂದೊಮ್ಮೆಲೆ ಅಭ್ಯರ್ಥಿಗಳನ್ನು ಸಂದರ್ಶನಕ್ಕೆ ಕರೆದು ನೇಮಕಾತಿ ಮಾಡಿಕೊಂಡಿದ್ದಾರೆ. ಶಿಕ್ಷಕರ ನೇಮಕಾತಿ ಸಕ್ರಮವಾಗಿ ಮಾಡಿದ್ದಾರೋ ಅಥವಾ ಅಭ್ಯರ್ಥಿಗಳ ಕಡೆ ಹಣ ತೆಗೆದುಕೊಂಡು ಮಾಡಿದ್ದಾರೋ ಗೊತ್ತಿಲ್ಲ. ಇನ್ನು ಒಂದೆರಡು ತಿಂಗಳಲ್ಲಿ ಇವರ ಬಣ್ಣ ಬಯಲಾಗುತ್ತದೆ. ಯಾಕಂದ್ರೆ ಶಿಕ್ಷಕರ ನೇಮಕಾತಿ ಮಾಡಿಕೊಂಡಿದ್ದಾರೆ, ಆದರೆ ಸ್ಕೂಲಲ್ಲಿ ಲೆಡ್ಜರ್ ಮೇಲೆ ಸಹಿ ಹಾಕುವುದಾತು, ಲೆಡ್ಜರ್ ಮೇಲೆ ಸಹಿ ಹಾಕಿಸಿಕೊಳ್ಳುತ್ತಾ ಇಲ್ಲ, ಪುಸ್ತಕದಲ್ಲಿ ಸಹಿ ಹಾಕಿಸ್ಕೊಳ್ತಾ ಇದ್ದಾರೆ. ಇವರಿಗೆ ಸಂಬಳ ಬರ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ. ಆದ್ರೆ ಈ ಒಂದು ಶಿಕ್ಷಕರ ನೇಮಕಾತಿ ಅಕ್ರಮವಾಗಿದೆ. ತನಿಖೆ ಮಾಡಿಸಲು ಜಾರಿ ನಿರ್ದೇಶನಾಲಯಕ್ಕೂ ದೂರು ಕೊಡಲು ಅಲ್ಲಿ ಇಲ್ಲಿಯ ಜನ ಸಿದ್ಧರಾಗಿದ್ದಾರೆ.
ಆದರೆ ಒಂದು ಮಾತಂತೂ ಸತ್ಯ, ಈ ಬಿಷಪ್ ಸೆಕ್ರೆಟರಿ ಮೇಲೆ ನೂರಲ್ಲ ಸಾವಿರ ಕೇಸ್ ಹಾಕಿದ್ರು ಅವರು ಎದುರುವುದಿಲ್ಲ. ಯಾಕೆಂದ್ರೆ ಇವರು ಬೆವರು ಸುರಿಸಿ ದುಡ್ದ ಹಣದಿಂದ ಕೇಸ್ ನಡೆಸೋದಿಲ್ಲ. ಬದಲಾಗಿ ಚರ್ಚ್ಗೆ ಭಕ್ತರು ಕೊಟ್ಟಂತ ಕಾಣಿಕೆಯಿಂದಲೇ ಲಕ್ಷ ಗಟ್ಟಲೆ ಹಣ ಸುರಿಯುತ್ತಾರೆ. ಅದು ಒಂದು ಗಾದೆ ಮಾತಿದೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಆ ರೀತಿಯಲ್ಲಿ ಆಗ್ತಾ ಇದೆ. ಬಿಷಪ್ ಆಗಿ ಬಂದವರು ಮೊದಲು ಸಾಮಾನ್ಯ ಪಾಸ್ಟರ್ ಆಗಿರುತ್ತಾರೆ. ಕ್ರೈಸ್ತರ ಪವಿತ್ರ ಗ್ರಂಥವಾದ ಬೈಬಲ್ ಅನ್ನು ಪೂರ್ಣವಾಗಿ ಓದಿ ಇನ್ನೊಬ್ಬರಿಗೆ ಹೇಳುತ್ತಾರೆ. ಆದ್ರೆ ಈ ದೇವರ ಸೇವಕರೆನ್ನುವಂತವರಿಗೆ ಯಾರಾದ್ರೂ ಅವರು ತಪ್ಪು ಮಾಡಿದ್ದನ್ನು ಖಂಡಿಸಿದರೆ ಇವರು ಪೀಠದ ಮೇಲೆ ನಿಂತುಕೊಂಡೇ ಜನರಿಗೆ ಶಾಪ ಹಾಕುತ್ತಾರೆ. ಯಾರಾದ್ರೂ ದೇವರ ಸೇವಕರನ್ನು ಖಂಡಿಸಿದರೆ ಅವರಿಗೆ ರೋಗಗಳು ಬರ್ತವೆ, ಅವರಿಗೆ ಕಷ್ಟಗಳು ಬರ್ತವೆ ಅಂತ. ಇವ್ರು ಎಂತ ದೇವರ ಸೇವಕರು ನಮಗಂತೂ ಗೊತ್ತಿಲ್ಲ. ಆದ್ರೆ ಬೈಬಲ್ ನಲ್ಲಿ ಯೇಸು ಕ್ರಿಸ್ತನ್ ಹೇಳಿದ್ದಾರೆ, ಒಂದು ಕೆನ್ನೆಗೆ ಯಾರಾದ್ರೂ ಹೊಡೆದರೆ ಇನ್ನೊಂದು ಕೆನ್ನೆ ನೀಡು ಎಂದು, ಬಡವರಿಗೆ ದಯೆ ತೋರಿಸಿರಿ ಎಂದು. ಇವರು ನಮ್ಮ ಕೆನ್ನೆಗೆ ಹೊಡೆಯಲು ಬರ್ತಾರೆ, ನಮಗೆ ಶಾಪ ಹಾಕುತ್ತಾರೆ. ಅದೇ ರೀತಿಯಲ್ಲಿ ಇವರು ಬಡವರಿಗೆ ದಯೆ ತೋರಿಸುವುದಿಲ್ಲ, ಶ್ರೀಮಂತರ ಬಳಿ ಇರುವಂತ ಹಣಕ್ಕೆ ದಯೆ ತೋರಿಸುತ್ತಾರೆ. ಇವರು ಪರಲೋಕದಲ್ಲಿ ಗಂಟು ಮಾಡಿಕೊಳ್ತಾ ಇಲ್ಲ, ಭೂಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳುತ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಒಂದಿಲ್ಲೊಂದು ದಿನ ನಾವು ನಾನು ಸಾಯಬೇಕು, ಅವರೂ ಸಾಯಬೇಕು. ಎಂತ ದೊಡ್ಡ ದೇವ ಸೇವಕರಾಗಿದ್ದರೂ ಸಹ ಸಾಯಲೇಬೇಕು. ಸತ್ತ ಮೇಲೆ ಇವರು ದೇವರ ಮುಂದೆ ಯಾವ ಮುಖ ಇಟ್ಟುಕೊಂಡು ನಿಲ್ಲುತ್ತಾರೋ, ಏನು ಉತ್ತರ ಕೊಡುತ್ತಾರೋ ಅವರಿಗೆ ಗೊತ್ತು. ನಾನು ಶಿಲುಬೆಗೆ ಹಾಕಿದಂತ ಪಾಪಿಯಾದ ಕಳ್ಳನಿದ್ದ ಹಾಗೆ ನಾನು ದೇವರ ಮುಂದೆ ಕ್ಷಮೆ ಕೇಳಬಹುದು. ಆದ್ರೆ ಇವರು ಎಲ್ಲಾ ಗೊತ್ತಿದ್ದು ಸಹ ತಪ್ಪು ಮಾಡಿದರೆ ದೇವರ ಮುಂದೆ ಯಾವ ರೀತಿಯಲ್ಲಿ ನಿಲ್ತಾರ? ಇವರು ಯಾವುದಕ್ಕೂ ಹೆದರುವುದಿಲ್ಲ. ನಾವಾದ್ರೂ ದೇವರಿಗೆ ಹೆದರುವಂತವರಾಗಿದ್ದೇವೆ. ಇವರಿಗೆ ಇವರಿಗೇನು ದೇವರ ಬಳಿ ಒಂದು ಕನ್ಸೆಷನ್ ಇದ್ದ ಹಾಗೆ ಇಲ್ಲ. ಎಲ್ ದೇವರ ಬಳಿಯಲ್ಲಿ ಎಲ್ಲರೂ ಒಂದೇ. ಧನ್ಯವಾದಗಳು.